ಗೆಳೆಯರೇ, ಇವತ್ತು ನಾವು ಇನ್ಸ್ಟಾಗ್ರಾಮ್ ಆ್ಯಪ್ನಲ್ಲಿ ನಮ್ಮ ಒಂದು ಲೊಕೇಶನ್ ಅನ್ನೋದು Location Sharing ಅನ್ನೋದು ಆನ್ ಇದ್ದರೆ ಅದನ್ನು ಯಾವ ರೀತಿ ಆಫ್ ಮಾಡೋದು ಅಂತ ಹೇಳ್ತೀನಿ. ಅಂದರೆ Location Sharing ಆನ್ ಇದ್ದರೆ ಅಲ್ಲಿ ಇನ್ಸ್ಟಾಗ್ರಾಮ್ನ ಒಂದು ಮ್ಯಾಪ್ ಏನಿರುತ್ತೆ, ಅಲ್ಲಿ ನಮ್ಮ ಒಂದು ಲೊಕೇಶನ್ ತೋರಿಸ್ತಾ ಇರುತ್ತೆ, ಯಾವ ಪ್ಲೇಸಲ್ಲಿ ಇದೀವಿ ಅಂತ. ನಮ್ಮ ಸ್ನೇಹಿತರಿಗೆ ಎಲ್ರಿಗೂ ಕೂಡ ನಮ್ಮ ಒಂದು ಲೊಕೇಶನ್ ತೋರಿಸ್ತಾ ಇದ್- ಇರುತ್ತೆ. ಅದನ್ನು ಆಫ್ ಮಾಡಬೇಕು ಅಂದರೆ ಮೊದಲು ಇನ್ಸ್ಟಾಗ್ರಾಮ್ ಆ್ಯಪ್ನ ಈ ರೀತಿ ಓಪನ್ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಮೇಲ್ಗಡೆ ತ್ರೀ ಲೈ ತ್ರೀ ಲೈನ್ಸ್ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರದಲ್ಲಿ ಆ, ನಮ್ಮ ಒಂದು ಆ, ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ನಮ್ಮ ಒಂದು ಲೊಕೇಶನ್ಗೆ ಸಂಬಂಧಪಟ್ಟಂತ ಒಂದು ಸೆಟ್ಟಿಂಗ್ ಇರುತ್ತೆ. ಆ, ಇಲ್ಲಿದೆ ನೋಡಿ, ಸ್ಟೋರಿ ಆ್ಯಂಡ್ ಲೊಕೇಶನ್ ಅಂತ. ಆ ಒಂದು ಸೆಟ್ಟಿಂಗ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಲೊಕೇಶನ್ ಶೇರಿಂಗ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಲೊಕೇಶನ್ ಶೇರಿಂಗ್ ಅನ್ನೋದು ಆನ್ ಇದೆ ಸ್ನೇಹಿತರೆ. ಇಲ್ಲಿ ಮೇಲ್ಗಡೆ ನೋಡಬಹುದು, ಇಷ್ಟು ಜನರಿಗೆ, ಇಬ್ಬರಿಗೆ ನಮ್ಮ ಒಂದು ಲೊಕೇಶನ್ ಅನ್ನೋದು ತೋರಿಸ್ತಾ ಇದೆ. ಈ ಒಂದು ಲೊಕೇಶನ್ ಶೇರಿಂಗ್ನ ಆಫ್ ಮಾಡಬೇಕು ಅಂದ್ರೆ ಕೆಳಗಡೆ ಇಲ್ಲಿ ಬೇರೆ ಬೇರೆ ಆಪ್ಷನ್ ಕೂಡ ಇದೆ ಸ್ನೇಹಿತರೆ. ಕೆಲವರು ಕ್ಲೋಸ್ ಫ್ರೆಂಡ್ಗೆ ಮಾತ್ರ ಕಾಣೋ ಹಾಗೇನೂ ಇಟ್ಕೋಬಹುದು. ಇಲ್ಲಾಂದ್ರೆ ನೋ ಒನ್ ಅಂತ ಇಲ್ಲಿ ಸೆಟ್ ಮಾಡ್ಕೊಳ್ಳಿ. ನೋ ಒನ್ ಅಂತ ಸೆಟ್ ಮಾಡಿದ ನಂತರದಲ್ಲಿ ಇಲ್ಲಿ "Until you turn it back" ಅಂತ ಏನಿದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿದೆ ನೋಡಿ. ಈ ರೀತಿ ಕ್ಲಿಕ್ ಮಾಡಿದ ನಂತರದಲ್ಲಿ ನಿಮ್ಮ ಲೊಕೇಶನ್ ಅನ್ನೋದು ಸಂಪೂರ್ಣವಾಗಿ, Location Sharing ಅನ್ನೋದು ಸಂಪೂರ್ಣವಾಗಿ ಆಫ್ ಆಗುತ್ತೆ. ಈ ರೀತಿ ನಾವು ಇನ್ಸ್ಟಾಗ್ರಾಮ್ನಲ್ಲಿ ಲೊಕೇಶನ್ ಶೇರಿಂಗ್ನ ಆಫ್ ಮಾಡಬಹುದು.